ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅವೈಜ್ಞಾನಿಕ ಗಣಿಗಾರಿಕೆಯಿಂದ ಬೀಸುತ್ತಾ ಸಾರ್ವಜನಿಕರು. ಇಲ್ಲಿನ ಸಾರ್ವಜನಿಕರ ನಿದ್ದೆಗೆಡಿಸಿದ ಬಹು ಪ್ರಮಾಣದ ಬ್ಲಾಸ್ಟಿಂಗ್. ವೀಕ್ಷಕರೇ, ಇದು ನಡೆಯುತ್ತಿರುವುದು ಸಂಡೂರು ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವಂತಹ ಬೊಮ್ಮಘಟ್ಟ ಗೊಲ್ಲರಹಟ್ಟಿ ಚೋರನೂರು. ಬರೀ 250 ಮೀಟರ್ ಆಸುಪಾಸಿನಲ್ಲಿ ನಿರ್ಭಯವಾಗಿ ಗಣಿಗಾರಿಕೆ ನಡೆಯುತ್ತಿದೆ. ಹೇಳುವವರಿಲ್ಲ, ಕೇಳುವವರಿಲ್ಲ. ಜನರ ಜೀವದ ಜೊತೆ ಚೆಲ್ಲಾಟ. ಬರುವ ಧೂಳಿನಿಂದ ಹೃದಯ ಸಮಸ್ಯೆ, ಅವೈಜ್ಞಾನಿಕ ಬ್ಲಾಸ್ಟಿಂಗ್ನಿಂದ ಶಿಥಿಲಗೊಂಡಿರುವ ಗೋಡೆಗಳು. ಈ ಗಣಿಗಾರಿಕೆ ಹೀಗೆ ನಡೆದರೆ ಸಾರ್ವಜನಿಕರ ಪಾಡೇನು? ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಅವ್ಯವಸ್ಥೆ ಬಗ್ಗೆ ಕಾನೂನು ಕ್ರಮ ಜರುಗಿಸಿ ಗಣಿಗಾರಿಕೆಯನ್ನ ನಿಲ್ಲಿಸಬೇಕೆಂದು ಇಲ್ಲಿರುವ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನಾನೇ ಚೋನು ಸಂತೆ ಇದು ರೇಷನ್ ತರಲಿಕ್ಕೆ ಹೋದಾಗ ನಾನು ಕೂಡ ಬೈಕ್ ಸ್ಟಾಪ್ ಮಾಡ್ಕೊಂಡನೆ. ಅವ್ರು ಕೆಲಸ ಮಾಡ್ರಂತ ಬೇಕಿಲ್ಲ ನಾನೇ ಕರಿತೀನಿ ಅವ್ರನ್ನ. ಯಾರು ನನ್ನ ಮಕ್ಕ ನೋಡಿದ್ದೀನಿ ಅವ್ರು ಯಾರು ಅಂತೇಳಿ. ನಾನು ಯಾವಾಗ ಮೊಬೈಲ್ ತೊಗೊಂಡು ಕ್ಯಾಮ್ರಾ ಫೋಟೋ ತೆಗೋದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ಕೂಡ ಇದೆ. ಇಲ್ಲಿಂದನೇ ನಡ್ಕೊಂಡ್ ಬಂದಿದ್ದಾರೆ ಅವ್ರು ಮಧ್ಯದಲ್ಲಿ.
ಆಯ್ತು, ಕಟ್ ಮಾಡು. ಹಾಂ, ಹೇಳು.
ನನ್ನ ಹೆಸರು ಹನುಮಂತಪ್ಪ ಅಂತೇಳಿ. ಸ್ಟಾರ್ಟಿಂಗು ಮ್ಯಾಗ್ಲು ಕ್ರಷರ್ ಸ್ಟಾರ್ಟ್ ಆದಾಗಲಿದ್ದಲೂ ಇಲ್ಲಿ ನಾನು ಆಗಾಗ ಬಂದು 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 ಹೋಗ್ತಾ ಇರ್ತೇನೆ. ಆದರೂ ಕೂಡ ಇವರೇನಾದರೂ ಸ್ವಲ್ಪ ದುಡ್ಡಿನಲ್ಲಿ ಭಾಳ ಬಲವಾಗಿ ಇದ್ದಾರೆ ಇವರು. ಅದರಿಂದ ಯಾರು ಏನು ಹೇಳ್ತಾರೆ ಏನಿಲ್ಲ, ಇವ್ರು ಯಾವ್ದಕ್ಕೆ ಕೇಳಿದ್ರೆ ಅದಕ್ಕೆ ಜ್ಞಾನ ಇಲ್ಲ ಅವರಿಗೆ. ಏ ನೀವು ಮಾಡೋದು ಮಾಡೋಕೆ ಹೋಗ್ಯಾ
ಹಂಗಂತ ಕೇಳಿದ್ರು ನೀವು ಇವ್ರಿಗೆ?
ಹೌದು, ನಾನು ಕೇಳೀನಿ.
ಹಿಂಗೆ ಹೇಳಿದಾರೆ ನಿಮ್ಗೆ?
ಹಿಂಗೆ ಹೇಳಿವಿ ನಾವು ಮಾಡೋದು ಮಾಡ್ಕೋವಾಗ ಏನೇನು ನಾವು ಪರ್ಮಿಷನ್ ತಂದು ಮಾಡ್ತೀವಿ ನಾವು, ನಿನ್ನದೇನು ಅಂತ ನಮ್ಮನ್ನು ಬೆದರಿಸ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ಅದು ಬೆದರಿಸೋದಕ್ಕಿಂತ ನೀವು ಬಂದಿರೋದೇ ಒಳ್ಳೇದಾಯ್ತು ನಮಗೆ. ಅದ್ರಾಗೆ ನಾವು ಅಲ್ಲಿಗೆ ಹೇಳಿದೆ, ಸರ್ ಸಣ್ಣ ಬ್ಲಾಸ್ಟ್ ಮಾಡ್ಕೊಳ್ರಿ ನೀವು, ದೊಡ್ಡ ಬ್ಲಾಸ್ಟ್ ಮಾಡಬೇಡ್ರಿ, ಬರ್ರಿ ಬೇಕಾದ್ರೆ ಇವತ್ತು ಮನೆಗೆ ಬಿಟ್ಬಿಟ್ರೆ ತೋರಿಸ್ತಾ ಇದ್ದೀನಿ ನಾನು.
ಎಷ್ಟು ಮನೆ ಬಿರ್ಕ್ಬಿಟ್ಟಿದ್ದಾವೆ
ಅಲ್ಲಿ ನೋಡಿ ಬರ್ರಿ, ಏಸ್ ಮನೆ ಅಂದಾಜು ಸಿಗಲ್ಲ, ಯಾರ ಮನೆ ಬಿಟ್ಟ ಯಾರು ಅಂಬದ್ಕೆ ಹಾಂ ಎಗ್ರಿ ಬರ್ತಾರ ಅಂತ ಮಕ್ಕಳು.
ಮಕ್ಕಳು ಕೂಡ ಎಗರಿ ಬೀಳ್ತಾರೆ.
ಎಗ್ರಿ ಬೆಲೆ ಬೇಡೇನ್ರಿ, ಯಾರೋ ಒಬ್ಬ ಯಜಮಾನ ಅಲ್ಲಿ ಯಾರೇ ಒಬ್ರು ಬಂದು ಹೇಳ್ತಾರ್ರಿ, ಅದು ಬೇಕಿಲ್ರಿ ಅವ್ರಿಗೆ.
ಅಲ್ಲ, ಇವರು ಇಲ್ಲಿ ಇರ್ತಕ್ಕಂಥ ಊರನ್ನೇ ಎದುರು ಹಾಕೊಂಡು ಈ ಕ್ರಷರ್ ನಡೆಸ್ತಾರ?
ಹೌದೌದು, ಊರನೇ ಎದುರು ನಡೆಸ್ತಾ ಇರೋದು.
ಅಲ್ಲ, ಯಾಕೆ ಅಷ್ಟು ಇದು ಮಾಡ್ತಾರ?
ಅದು ಪವರ್ ಐತ್ರಿ, ಅವರು DC power ತಂದಾರಂತೆ.
ಅಲ್ಲ, ಈಗ ಕಾನೂನು ಬಿಟ್ಟು ಕೊಡಲ್ಲ ಅಲ್ಲ DC.
ಆ DC ಕಾನೂನು ಬಿಟ್ಟು ಕೊಟ್ಟಲ್ಲ, ಕೊಟ್ಟಾರಂತೆಲ್ಲ ಹೇಳ್ತಾರೆ ಅವರು.
ನಿಮ್ಗೆ ಹಂಗಂತ ಹೇಳಿದ್ರ?
ಹೇಳಿಲ್ಲ ನನಗೆ, ಆ ಥರ ಆ ದಾಖಲೆ ತೋರಿಸ್ತಾರೆ.
ಹಾಂ, ಹೌದು,
ಹಾಂ, ಅದಕ್ಕೆ ನಮಗೆ ಸ್ಟಾಪ್ ಮಾಡೋದೇ ಒಳ್ಳೇದು.
ಸರಿ.
ಸರ್, ನಮ್ಮ ಹೆಸರು ಕೆ ನಾಗಪ್ಪ, ಬೊಮ್ಮಘಟ್ಟ ಗೊಲ್ಲರಹಟ್ಟಿ. ನಾವು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಈಗ ಮಾಜಿ ಗ್ರಾಮ SDMC ಅಧ್ಯಕ್ಷರು. ನಾನು ಸುಮಾರು ಒಂದು 2 ಅಥವಾ 3 ತಿಂಗಳ ಬ್ಯಾಕ್ ನಮ್ಮ ಶಾಲೆಯ ಆಫೀಸ್ ರೂಮಲ್ಲಿ ಕುತ್ಕೊಂಡಿದ್ವಿ. ಬ್ಲಾಸ್ಟ್ ಮಾಡಿದ್ರು ದೊಡ್ಡದಾಗಿ, ಇಡೀ ಇಡೀ ಇದು ಯಾವುದು ಬಿಲ್ಡಿಂಗ್ನೇ ಫುಲ್ ಶೇಕ್ ಆಯಿತು. ಈ ರೀತಿ ಆಗೋದ್ರಿಂದ ನಮ್ಮ ಮಕ್ಕಳಿಗೆ ಯಾಕಪ್ಪ ಅಂದ್ರೆ ಬಿಲ್ಡಿಂಗ್ ಏನೋ ಒಂದು ಸಮಸ್ಯೆ ಆಯ್ತಪ್ಪ ಅಂದ್ರೆ ಅದು ಏನು ಬಿದ್ದುಬಿಟ್ಟು ಮಕ್ಕಳ ಒಂದು ಜೀವನ ಪ್ರಾಣನ ಹಾರಿ ಹೋಗುವಂಥ ಒಂದು ಸಮಯ ಬರುತ್ತೆ.
ಅಲ್ಲ, ಈಗ ಎಲ್ಲರೂ ಹೇಳಿದ್ರೆ, ರೈತರು ಹೇಳಿದ್ರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಳಿದ್ರೆ ಅದರಿಂದ ಮನೆಗಳು ಶೇಕ್ ಆಗ್ತಾವಂತ. ಕೊನೆಯದಾಗಿ ಏನ್ ಹೇಳ್ತೀರಾ ಇದ್ರ ಬಗ್ಗೆ, ಕ್ರಷರ್ ಬಗ್ಗೆ?
ಏನಿಲ್ಲ ಸರ್, ಸ್ಟಾಪ್ ಮಾಡೋದು ಒಳ್ಳೆಯದು.
ಸ್ಟಾಪ್ ಮಾಡಿ.
ಯಾಕಪ್ಪ ಅಂದ್ರೆ ಸುಮಾರು ಮನೆಗಳು ಕೂಡ ಈಗ ನಾನೇ ತೋರಿಸ್ತೇನೆ, ಕ್ರಾಕ್ ಹೊಡೆದಿದ್ದಾವೆ. ಸ್ಕೂಲ್ ಬಿಲ್ಡಿಂಗ್ ಕೂಡ ಕ್ರಾಕ್ ಹೊಡೆದಿದೆ.
ಓಕೆ, ಇದು ಕ್ರಷರ್ ನಡಿಬಾರ್ದು ಅಂತ ಹೇಳ್ತಿರ್ತಾವು.
ಹೌದು.
ಓಕೆ,
ಹುಲೆಪ್ಪ ಅಂತಂದೇಳಿ ಬೊಮ್ಮಘಟ್ಟ ನಿವಾಸಿ ನಾವು.
ಏನ್ ಕೆಲಸ ಮಾಡ್ಕೊಂಡಿದ್ದೀವಿ?
ನಾವು ಗೆಸ್ಟ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಿದ್ದೀವಿ ಕೂಡ್ಲಿಗಿಯಲ್ಲಿ. ಜೊತೆಗೆ ಈ ಕ್ರಷರ್ನ ಒಂದು ಕೂಗಳತೆ ದೂರದಲ್ಲಿ ನಮ್ಮ ಜಮೀನಿದೆ.
ಜಯ ಜಯ ಜಯ.
ಮೊನ್ನೆ ದಿನ ಏನಾಯಿತು ಅಂತಂದರೆ, ನಮ್ಮ ಹೊಲದಲ್ಲಿ ನಾವು ರೂಟ್ರನ್ನು ಒಡಿಸುವಂಥ ಸಂದರ್ಭದಲ್ಲಿ ನಾವು ಆ ಕ್ರಷರ್ ಕಡೆ ಅಂದರೆ ಆ ಟ್ರ್ಯಾಕ್ಟರ್ ಕಡೆಗೆ ಗಮನ ಕೊಟ್ಟು ನಾವು ಮಾಡುವಂಥ ಸಂದರ್ಭದಲ್ಲಿ ಸುಮಾರು 5:30 ಅಥವಾ 6 ಗಂಟೆ ಆಗಿರ್ಬೋದು. ಆ ಟ್ರ್ಯಾಕ್ಟರ್ ಕಡೆ ಗಮನ ಕೊಟ್ಟು ನಾವು ಅದನ್ನು ಜಮೀನನ್ನು ಉಳುಮೆ ಮಾಡಿಸುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದೊಡ್ಡದಾಗಿರ್ತಕ್ಕಂಥ ಒಂದು ಬಾಂಬ್ ಬಾಲ್ ಬ್ಲಾಸ್ಟ್ ಆಗಿ ಅಂತ ಭೂಕಂಪನೆ ಆಯಿತು ಅನ್ನುವಂಥ ಸಂದರ್ಭ ಅಲ್ಲಿ ಬಂತು. ಅಂದರೆ ಸನಿಹದಲ್ಲೇ ರೈತರು ಇದ್ದಾರೆ ಅನ್ನುವಂಥ ಪರಿವು ಕೂಡ ಇಲ್ಲ, ಯಾರಿಗೂ ಕೂಡ ಅದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿಲ್ಲ, ಯಾರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಇದ್ದಕ್ಕಿದ್ದಾಗಲೇ ಭಯ ಉಂಟಾಗಿ ಅಲ್ಲಿಂದ ಜನ ಆ ಕಡೆ ಈ ಕಡೆ ಸರಿಯುವಂಥ ವಾತಾವರಣ ಉಂಟಾಯಿತು ಅಂತಕ್ಕಂಥದ್ದು. ಜೊತೆಗೆ ಆ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಒಂದು ದಟ್ಟಣೆಯ ಹೊಗೆ, ಆ ಹೊಗೆ ನೋಡ್ತಾ ಇದ್ರೆ ಏನೋ ಒಂಥರ ಅಲ್ಲಿ ಆ ದೊಡ್ಡದಾಗಿರ್ತಕ್ಕಂಥ ಬೆಂಕಿ ಹಾಕಿದಾರೋ ಅಥವಾ ಇನ್ನೇನೋ ಅಲ್ಲಿ ಬ್ಲಾಸ್ಟ್ ಆಗಿದೆ ಅನ್ನುವಂಥ ರೀತಿಯಲ್ಲಿ. ಅದು ಎಂತ ಅಂದ್ರೆ ವಿಷ ಅನಿಲ, ಅದನ್ನು ಕುಡಿದ್ರೆ ಎಲ್ಲರ ಆರೋಗ್ಯಕ್ಕೂ ಕೂಡ ಹಾನಿಕರ ಆಗುವಂಥದ್ದು. ಅಲ್ಲಿ ಎಷ್ಟೋ ಇಲ್ಲಿ ಸನಿಹದಲ್ಲಿರ್ತಕ್ಕಂಥ ಗೊರಡಟ್ಟಿ ಜನಗಳ ಬಾಯಲ್ಲಿ ಕೇಳಿದ್ರೆ ನಾವು ಹೇಳ್ತಾರೆ ಅವರು, ಅದನ್ನ ಆ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಉಸಿರಾಡೋದೇ ಕಷ್ಟ ಆಗಿದೆ ಅನ್ನುವಂಥ ಜನಗಳ ಅಭಿಪ್ರಾಯ ಕೂಡ ಅಲ್ಲಿ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಹಾಗಾಗಿ ನಾವು ಕೂಡ ಈ ಹಿಂದೆ ಈ ಒಂದು ಏನೋ ಕ್ರಷರ್ ಮಾಲೀಕರು ಇಬ್ಬರಿಗೂ ಕೂಡ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಹೇಳಿಕೆಗಳು ಹೆಂಗಿದಾವೆ ಅಂತಂದ್ರೆ ಆರಿಕೆ ಉತ್ತರಗಳನ್ನು ಕೊಡುವಂಥದ್ದು. ಒಂದು, ಇದು ನಮ್ಮ ಕ್ರಷರ್ಗೆ ಸಂಬಂಧಪಟ್ಟಿಲ್ಲ, ಮತ್ತೊಂದು ಕ್ರಷರ್, ಇಲ್ಲಿ ಎರಡಿದಾವೆ ಸರ್ ಕ್ರಷರ್ ಒಟ್ಟು, ಅದು ನಮ್ದಲ್ಲ ಬೇರೆಯವ್ರದ್ದು ಅಂತ. ಅವ್ರಿಗೆ ಫೋನ್ ಮಾಡಿದ್ರೆ ಅದು ನಮ್ದಲ್ಲ ಅವ್ರದ್ದು ಅಂತ. ಹೀಗೆ ಆರ್ಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ನಿನ್ನೆ ಆದಂತಹ ಸಂದರ್ಭ, ನಿನ್ನೆ ಎಲ್ಲಾ ದಿನಗಳಿಗಿಂತ ಮಿಗಿಲಾಗಿರ್ತಕ್ಕಂಥ ಒಂದು ಸೌಂಡ್ ಬಂದಿದೆ. ಅಂದ್ರೆ ಭೂಕಂಪನ ಆಯ್ತು, ಮನೆಗಿರ್ತಕ್ಕಂಥ ಎಲ್ಲ ಸಾಮಾನುಗಳು, ಆ ಪಾತ್ರೆ ಪಗಡೆಗಳೆಲ್ಲವೂ ಕೂಡ ಕೆಳಗಡೆ ಬಿದ್ದಂತ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ಎಲ್ಲರೂ ಭಯಭೀತರಾಗಿದ್ದಾರೆ. ಎಲ್ಲರೂ ಬಂದು ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಮೆಂಬರ್ಗೆ ಎಲ್ಲರಿಗೂ ತಿಳಿಸಿದರೆ ನಾಳೆ ಎಲ್ಲರೂ ಹೋಗೋಣ, ಎಲ್ಲರೂ ಅದ್ರ ಬಗ್ಗೆ ಮಾತಾಡೋಣ, ಅದನ್ನ ನಿಲ್ಲಿಸುವಂತ ಕೆಲಸ ಮಾಡೋಣ ಏನೋ ರೈತರ ಜಮೀನುಗಳಿಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದೊಂದು ಜೋಳದ ತೆನೆಯ ಮೇಲೆ ಇಷ್ಟಿಷ್ಟು ದಪ್ಪನೆ ಬೆಳ್ಳನೆಯ ಒಂದು ಕಲ್ಲಿನ ಪುಡಿ ಕುಂತ್ಕೊಂಡಿದೆ. ಆ ಜನ ಅದನ್ನ ತಿನ್ನೋದಾದ್ರೆ ಹೇಗೆ, ಅದನ್ನ ಬೆಳೆಯೋದಾದ್ರೆ ಹೇಗೆ? ಆ ಮುಂದಿನ ದಿನ ಆ ಭೂಮಿ ಬರಡೋಗೋದಂತೂ ಖಚಿತ. ಅಲ್ಲಿ ಏನು ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಸೇಫ್ಟಿ ಇಲ್ಲ. ಅಲ್ಲಿ ಹಾಕಿರ್ತಕ್ಕಂಥ ಪೌಡ್ರು ನೇರವಾಗಿ ರೈತರ ಜಮೀನುಗಳಿಗೆ ಗಾಳಿಯಲ್ಲಿ ಹಾರಿ ಹೋಗುವಂಥದ್ದಿದೆ. ನೋಡ್ರಿ, ನೀವೇ ಕಣ್ಣಾರೆ ನೋಡ್ರಿ, ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ತಾಡ್ಪಾಲ್ ಆಗಿರ್ಲಿ, ಅದಕ್ಕೆ ತಡೆಗೋಡೆ ಆಗ್ಲಿ, ಯಾವುದು ಕೂಡ ಇಲ್ಲಿ ನಿರ್ಮಾಣ ಮಾಡಿಲ್ಲ.
ಇವ್ರು ಹೇಳ್ತಾ ಇದಾರೆ ನಾವೆಲ್ಲ ರೈತರಿಗೆ ಪರಿಹಾರ ಕೊಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ.
ಯಾರಿಗೂ ಅಂದ್ರೆ ಇಲ್ಲಿ ಪರಿಹಾರ ಕೊಟ್ಟಿರ್ಬೋದೇನೋ ನಮಗೆ ಗೊತ್ತಿಲ್ಲ. ಅಂದ್ರೆ ಎಂತವ್ರಿಗೆ ಅಂತಂದ್ರೆ ಇಲ್ಲಿ ಬಂದು ದಬ್ಬಾಳಿಕೆ ಮಾಡಿಕೊಂಡು ಅಥವಾ ಇನ್ನೇನೋ ನಾವು ಅಲ್ಲಿಗೂ ಹೇಳ್ತೀವಿ ಇಲ್ಲಿಗೆ ಹೇಳ್ತೀವಿ ಅಂತಕ್ಕಂಥ ಯಾರೋ ಒಂದ್ ಒಬ್ರು ಇಬ್ರಿಗೆ ಕೊಟ್ಟಿರ್ಬೋದು, ನಮಗೆ ಗೊತ್ತಿಲ್ಲ, ಅದ್ರ ಮಾಹಿತಿ ಇಲ್ಲ. ಅಂದ್ರೆ ಇಲ್ಲಿರ್ತಕ್ಕಂಥ ರೈತರಿಗೆ ನಮಗ್ ಕೊಟ್ಟಿಲ್ಲ,
ನಿಮಗೆ ಕೊಟ್ಟಿದ್ದಾರ ಪರಿಹಾರ?
ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ
ನಮಗ್ ಕೊಟ್ಟಿಲ್ಲ. ಇಲ್ಲೇ ಅದು ರಸ್ತೆ ಪಕ್ಕದಲ್ಲಿ ಇರ್ತಕ್ಕಂಥದ್ದೇ ನಮ್ಮ ಜಮೀನು. ನಾವು ಯಾವುದೇ ಅವ್ರ ಹತ್ರ ಒಂದು ಪೈಸೆ ನಯ ಪೈಸೆನೂ ಕೂಡ ಅವ್ರ ಹತ್ರ ಇಸ್ಕೊಂಡಿಲ್ಲ ನಾವು.
ಯಾರಿಗೂ.
ಹೇಳ್ರಿ ಯಜಮಾನ್ರ, ನಿಮ್ಗೇನು ತೊಂದರೆ ಆಗ್ತದ?
ಅದು ಬ್ಲಾಸ್ಟ್ ಆರಿದ ತಕ್ಷಣ ಇವರು ಹಾರ್ಟ್ ಅಟ್ಯಾಕ್ ಆಗ್ಯಾರು, ಮತ್ತೆ ಗರ್ಭಿಣಿಯರು, ಬಾಣ್ತಿಯರು, ರೋಗಿಗಳು ಯಾರು ಮನೇಲಿ ಇರಂಗಿಲ್ಲ ಸರ್.
ಹಾಂ ಹಾಂ ಹಾಂ.
ಆ ಥರ ಇದಾಗ್ತೈತಿ ಇಲ್ಲಿ.
ಯಾವ ಊರು ನಿಮ್ದು? ಇದು ಯಾವ ಊರು?
ಮತ್ತೆ ನಮ್ದು ಇದೇ ಊರೇ ಇದೇ, ಅದು ಬೀಗುಲ್ರಟ್ಟಿ ಸರ್ ನಮ್ದು.
ಊರ ಹೆಸರೇನು? ಈ ಬೀಗೋಲ್ರಟ್ಟಿ. ತಮ್ಮ ಹೆಸರು?
ಬೊಮ್ಮಘಟ್ಟ ಅಂತೇಳಿ ಬೀಗುಲ್ರಟ್ಟಿ. ನಮ್ದು ಹೆಸರು ಬಜ್ಜಪ್ಪ ಅಂತೇಳಿ.
ನಿಮ್ಮ ಹೆಸರು? ಹಾಂ, ಹೇಳ್ರಿ.
ನಮ್ಮ ಮನೆಯೆಲ್ಲ ಶೇಕ್ ಆಗಿ ಒಂಥರ ಎಲ್ಲ ಆನ್ ಕ್ರಾಕ್ ಬಂದ್ಬಿಟ್ಟಿದ್ದಾವೆ.
ಹಾಂ
ಅಂಗಡಿ ಹತ್ರ ಎಲ್ಲ ಈ ಊರ್ದು ಎಲ್ಲ ನಮ್ಮ ಹಳಿಂದ ಇದು ಮನೆ, ಅದು ಎಲ್ಲ ಇದು ಬ್ಲಾಸ್ಟ್ ಆದ ತಕ್ಷಣ ಗಡ ಗಡ ನಡುಗ್ತದೆ.
ಹಾಂ ಹಾಂ
ಈ ಥರ ಎಲ್ಲ ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಮನೆಗಳೆಲ್ಲ ಕ್ರಾಕ್ ಹೊಡೆದು ಬಿಟ್ಟಿದ್ದಾವೆ ಆ ಬ್ಲಾಸ್ಟ್ಗೆ.
ಹಾಂ. ಹ್ಞೂ.
ಯಾವುದೇ ಅದು ಒಂಥರ ಸಾಯಂಕಾಲ ಬ್ಲಾಸ್ಟ್ ಆದ ತಕ್ಷಣ ಇಡೀ ಊರು ಅಟ್ಟಿ ಎಲ್ಲ ವಾತಾವರಣಕ್ಕೆ ಸ್ಮೆಲ್ಲು, ಆ ಸ್ಮೆಲ್ಲಿಗೆ ನಮ್ಮ ಕೈಲಿ ಇರೋಕ್ಕಾಗ್ತಿಲ್ಲ, ಆ ಥರ ಸ್ಮೆಲ್ ಬರ್ತೈತೆ.
ಏನದು ಎದರಿಂದ ಅದು?
ಅದು ಬ್ಲಾಸ್ಟ್ ಆದ ತಕ್ಷಣ ಅದು ಇದು ಸರ್, ಅದು ಇಲ್ಲೇ ಬೆಲೆ ಇದು ಕಲ್ಲು ಬೆಂಚಿದು ಇದು ಸರ್, ಅದು ಕಲ್ಲು ಕ್ರಷರ್, ಕಲ್ಲು ಕ್ರಷರ್ ಬ್ಲಾಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಬ್ಲಾಸ್ಟ್ ಆದ ತಕ್ಷಣ ಒಂಥರ ಸ್ಮೆಲ್ ಅದು. ಆ ಸ್ಮೆಲ್ಲಿಗೆ ನಾವು ಊಟನೇ ಹೋಗಲ್ಲ ಸರ್, ಎಲ್ಲ ವಾಮಿಟ್ ಆಗಿಬಿಡ್ತಾರೆ. ಬಾಣ್ತಿಯರು ಮತ್ತೆ ಇದು ಗರ್ಭಿಣಿ ಹೆಣ್ಮಕ್ಳು ಎಲ್ಲ ವಾಮಿಟ್ ಮಾಡ್ತಾ ಇದ್ದಾರೆ. ಮತ್ತೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಎಗ್ರಿ ಬಿದ್ದು ಒಂಥರ ಇದು. ನಾವು ದೊಡ್ಡ ದೊಡ್ಡರೇ ಒಂಥರ ಭಯ ಪಡ್ತೀವಿ, ಸಣ್ಣ ಮಕ್ಕಳೆಲ್ಲ ಹೊರಗಳಿಂದ ಒಳಗೆ ಕೊಟ್ಟು ಬರೋದು, ಒಳಗಳಿಂದ ಒಳಗೆ ಬರೋದು, ಆ ಥರ ಆಗ್ತದೆ ಸರ್ ಅಲ್ಲಿ.
ಎಷ್ಟು ವರ್ಷದಿಂದ ಆಗುತ್ತೆ ನಿಮಗೆ?
ಈಗ ಸುಮಾರು ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಆ ಥರ ಆಗ್ತದೆ ಸರ್ ಇಲ್ಲಿ.
ಯಾವ ಟೈಮಿಗೆ ಬ್ಲಾಸ್ಟ್ ಮಾಡ್ತಾರೆ
ಅದು ಸಾಯಂಕಾಲ 5:30 6 ಗಂಟೆಗೆ ಮಾಡ್ತಾರೆ ಸರ್.
ದಿನ?
ಡೈಲಿ 6 ಗಂಟೆಗೆ ಮಾಡ್ತಾರೆ ಸರ್.
ಹ್ಞೂ ಹ್ಞೂ.
6 7 ಗಂಟೆಗೆ, 7 ಗಂಟೆ ತನಕ ಮಾಡ್ತಾರೆ ಸರ್.
ಅಲ್ಲಿ ಎಷ್ಟು ಕ್ರಷರ್ ಇದ್ದಾವೆ?
ಅಲ್ಲಿ ಎರಡು ಕ್ರಷರ್ ಇದಾವೆ ಸರ್, ಎರಡು ಕ್ರಷರ್ ಇದಾವೆ.
ಹ್ಞೂ.
ಅವರು ಎಲ್ಲ ಒಂದು ಬಂದ ತಕ್ಷಣ ಬ್ಲಾಸ್ಟ್ ಮಾಡಿಬಿಡ್ತಾರೆ.
ಹಾಂ. ಹಾಂ
ಮಾಡಿದ ತಕ್ಷಣ ಎಲ್ಲ ಇಡೀ ಊರಿಗೂರೇ ನಮ್ಮ ಥರ ಕಂಪನ ಹೊಗೆ ಎಲ್ಲ ಹೊಗೆ ಮುಚ್ಚಿಬಿಡ್ತಾರೆ ಸರ್.
ಹಾಂ.
ಆ ಕ್ರಷರ್ನಿಂದ ನಮಗೆ ಭಾಳ ಅನುಮತಿ ಇದೆ ಸರ್.
ಮತ್ತೆ
ಯಾವ್ದಾದ್ರು ಐಡಿಯಾ ಮಾಡಿ ನಾವು ನಮಗೆ ಆ ಕ್ರಷರ್ಲಿಂದ ನಮಗೆ ಮುಕ್ತಿ ಕೊಡ್ಬೇಕು ಸರ್.
ನೀವು ಸಂಬಂಧಪಟ್ಟವ್ರಿಗೆ ಯಾರಿಗೆ ಹೇಳಿಲ್ಲ ಇದುವರೆಗೂ? ಗ್ರಾಮ ಪಂಚಾಯತ್ರಿಗಾಗಲಿ ಯಾರಿಗಾಗಲಿ ಯಾಕೆ ಹೇಳಿಲ್ಲ ಅಂತ?
ಯಾರಿಗೂ ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ. ಅದು ಹೇಳಿದ್ರು ಕೂಡ ಏನು ಯಾರು ಕೇರೆ ಮಾಡಂಗಿಲ್ಲ ಸರ್. ಹೋಗಿ ಎಲ್ಲ ಗ್ರಾಮ ಪಂಚಾಯತಿಗೆಲ್ಲ ಕೇಳಿದ್ವಿ, ಎಲ್ಲನೂ ಕೇಳಿದ್ವಿ, ಯಾರು ನಮಗೆ ಏನು ಅದಕ್ಕೆ ಇದೇನೇ ಮಾಡ್ತಾ ಇಲ್ಲ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಸರ್.
ಹ್ಞೂ.
ಇಲ್ಲಿ ಬ್ಲಾಸ್ಟಿಂಗ್ ಮೆಟೀರಿಯಲ್ ಇಟ್ಟಿರಾ?
ಏನೋ ಗೊತ್ತಿಲ್ಲ ಸರ್.
ಇಲ್ಲಿ ಬ್ಲಾಸ್ಟಿಂಗ್ ಮೆಟೀರಿಯಲ್ ಇದ್ದಾವೆ, ಇಲ್ಲಿ ಸಿಲಿಂಡ್ರ್ ಇದ್ದಾವೆ. ಹೆಂಗೆ ಇದು? ಯಾರು ಜವಾಬ್ದಾರಿ? ಏನಾರು ಆಯ್ತು ಅಂದ್ರೆ ಏನು ಕೆಲಸ ಮಾಡ್ತೀರಿ ನೀವು?
ನಾವು ಆಪ್ರೇಟರ್ ಸರ್, Hitachi operator.
ಯಾವ ಆಪ್ರೇಟ್ರು? Hitachi operator. ನೀವು ಇಲ್ಲೇ ವಾಸ ಮಾಡ್ತೀರಾ?
ನಾವು ಇರಲ್ಲ, ಊರಿಗೆ ಹೋಗ್ತೀವಿ ಸರ್.
ಯಾವ ಊರು ನಿಮ್ಮದು?
ನಮ್ಮ ಚೌ ಒಡೆಯರಳ್ಳಿ ಸರ್.
ಒಡೇರಳ್ಳಿ. ಈಗ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀರಿ, ಹೌದಾ?
ಹೌದು ಸರ್.
ಈ ಪಕ್ಕದ ಶೆಡ್ಡಲ್ಲೇ ಜಿಲೆಟಿನ್ನು ಬ್ಲಾಸ್ಟಿಂಗಿಗೆ ಸಂಬಂಧಪಟ್ಟರೆ ಎಲ್ಲ ಮೆಟೀರಿಯಲ್ಲು ಇಲ್ಲಿ ಇಟ್ಟಾರೆ, ಹೌದಾ? ಹಿಂಗೆ ಇಡಬಾರ್ದಲ್ಲ. ಫೋರ್ಮ್ಯಾನ್ ಯಾರು ಇದಕ್ಕೆ?
ಇಡ್ಬಾರ್ದು ಸರ್, ನಮ್ಗೆ ಗೊತ್ತಿಲ್ಲ, ನಾವು ನೋಡಿಲ್ಲ.
ಫೋರ್ಮ್ಯಾನ್ ಯಾರು?
ಯಾರೇನು ಸರ್ ಗೊತ್ತಿಲ್ಲ ನಮಗೆ. ನಾವು ಹೊಸ್ದಾಗಿ ಬಂದ್ವಿ ಸರ್.
ಫೋರ್ಮ್ಯಾನ್ ಯಾರು? ಯಾರು ನೀನೇನಪ್ಪ? ನೀನು ಯಾವ ಊರು?
ಆಂಧ್ರ.
ಹಾಂ, ಆಂಧ್ರ.
ಆಂಧ್ರ.
ఆంధ్ర ఎవరు ఇక్కడ ఫోర్మెన్ ఎవరు ఉన్నారు?
నేను నిన్న
ಏನು ಸುಳ್ಳು ಹೇಳ್ತೀರ?
ನಾವು ಇಲ್ಲಿ ಕೆಲಸ ಮಾಡೋಕೆ ಹೊಸ್ದಾಗಿ
ಈಗ ನೋಡ್ರಿ, ಈಗ ಸಿಲಿಂಡ್ರ್ ಇಲ್ಲಿ ಬ್ಲಾಸ್ಟ್ ಆಯಿತು ಅಂದರೆ ಇಲ್ಲಿ ಪಕ್ಕದಲ್ಲೇ ಜಿಲೆಟಿನ್ನು ಬ್ಲಾಸ್ಟಿಂಗ್ ಸಂಬಂಧಪಟ್ಟ ಮೆಟೀರಿಯಲ್ ಅದಾವೆ. ಸರೌಂಡಿಂಗ್ ಇಷ್ಟು ಕಿಲೋಮೀಟ್ರ್ ಅಂತ ಇರ್ತದೆ, ಏನು ಉಳಿಯಲ್ಲ ಬ್ಲಾಸ್ಟ್ ಆಯ್ತು ಅಂದರೆ. ಯಾರು ಜವಾಬ್ದಾರಿ?
ಇರ್ಬೇಕು ಸರ್ ಜವಾಬ್ದಾರಿ.
ಪಕ್ಕದಲ್ಲೇ ಒಂದು 100 ಮೀಟ್ರ್ ಅಂತರದಾಗೆ PWD road ಐತೆ, ಹೌದಾ?
ಹಾಂ,
ಜನಗಳು ಬಸ್ ಓಡಾಡ್ತವೆ, ಜನಗಳು ಓಡಾಡ್ತವೆ. ಇಲ್ಲೇನಾರು ಅನಾಹುತ ಆದರೆ ಯಾರು ಜವಾಬ್ದಾರಿ?
ತೊಂದರೆ ಸರ್.
ನಾವು ತೊಂದರೆ ಅಂದರೆ ಇಲ್ಲಿ ಇರೋರು ಯಾರು? ಇಲ್ಲಿ ಇನ್ಚಾರ್ಜ್ ಯಾರು?
ಇನ್ಚಾರ್ಜ್ ಅವರು ಅವ್ರಿಗೆ ಗೊತ್ತು ಸರ್.
ಎಲ್ಲದಾರ ಅವರು?
ಎಲ್ಲಿಯಾದ್ರೆ ನಮ್ಗೆ ಗೊತ್ತಿಲ್ಲ ಸರ್. ನಾವು ಹೊಸ್ದಾಗಿ ಬಂದೀವಿ ಅಷ್ಟೇ.
ಓಡೋಗ್ಬಿಟ್ಟಾರಾ? ಅಲ್ಲ, ಓಡೋಗ್ಬಿಟ್ಟಾರಾ?
ಎಲ್ಲಿಗೆ ಹೋಗ್ಯಾರ ಗೊತ್ತಿಲ್ಲ ಸರ್.
ಅಲ್ಲ, ಇವತ್ತಿದ್ರಾ?
ಇವತ್ತಿಲ್ಲ ಸರ್, ಬಂದಿಲ್ಲ.
ಮತ್ತು ಇಲ್ಲಿ ಕೆಲಸ ಮಾಡ್ಸೋರು ಯಾರು?
ಕೆಲಸ ಮಾಡ್ತಾರೆ ಅವರೇ ಮಾಡಿಸ್ತಾರೆ ಸರ್ ಬಂದು.
ಯಾರು ಮಾಡಿಸ್ತಾರೆ?
ಯಾರಂತ ಗೊತ್ತಿಲ್ಲ ಸರ್, ನಾವು ಹೊಸ್ದಾಗಿ ಬಂದೀವಿ ಅಂತ ಹೇಳಿ.
ಹೌದಪ್ಪ, ಯಾರು ಈಗ ಇಲ್ಲಿ ಯಾರಾದರೂ ಒಬ್ರು ಪರ್ಸನ್ ಇರ್ಬೇಕಲ್ಲ, ಇದಕ್ಕೆ ಸಂಬಂಧಪಟ್ಟಿರೋ ಇನ್ಚಾರ್ಜ್ ಅಂತ ಇರ್ಬೇಕಲ್ಲ.
ಇನ್ಚಾರ್ಜ್ ನಮ್ಗೆ ಗೊತ್ತಿಲ್ಲ ಸರ್. ಇನ್ನು ಹೊಸ್ದಾಗಿ ಬಂದೀವಿ, ನಮ್ಗೆ ಯಾರ ಹೆಸರು ಕೇಳ್ಕೊಂಡಿಲ್ಲ.
ನಿನ್ನ ಹೆಸರೇನು?
ಓಬಳೇಶ್ ಅಂತ ಸರ್.
ಓಬಳೇಶ.
ಹೌದು.
ಈಗ ನೋಡಿ, ಇದೆಲ್ಲ ಅನಾಹುತಕ್ಕೆ ದಾರಿ ಇದೆಲ್ಲ.
ಹಾಂ, ಅದೇ ಸರ್.
ಇಲ್ಲೇನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಸ್ಪಾರ್ಕ್ ಆಯ್ತು ಅಂದರೆ ಪಕ್ಕದಲ್ಲಿರೋ ಶೆಡ್ಡು ಮತ್ತು ಸರೌಂಡಿಂಗ್ ಸುತ್ತಮುತ್ತ PWD ರೋಡ್ನಾಗ ಓಡಾಡೋ ಅಮಾಯಕರು ಕೂಡ ಬಲಿ ಆಗ್ತಾರೆ.
ಹ್ಞೂ, ಹೌದು ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.